ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯನ ಆದಿಯಿಂದ ದೂರ ಮಾಡಬೇಕು, ಯಾವುದೇ ಕಾರಣಕ್ಕೂ ಆದಿ ಮತ್ತು ಭಾಗ್ಯ ಮದುವೆ ಆಗಬಾರ್ದು ಅಂತ ಹೇಳಿ ನಿರ್ಧಾರ ಮಾಡ್ಕೊಂಡಿರ್ತಕ್ಕಂಥ ಶ್ರೇಷ್ಠ ಮತ್ತೊಂದು ಒಂದು ಹೆಜ್ಜೆಯನ್ನು ಇಟ್ಟೇ ಬಿಟ್ಟಿದ್ದಾಳೆ. ಆ ಒಂದು ಹೆಜ್ಜೆ ನಿಜಕ್ಕೂ ಕೂಡ ಭಾಗ್ಯ ಬದುಕನ್ನೇ ಸರ್ವನಾಶ ಮಾಡುತ್ತೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಮಾಡೋಕೆ ಹೊರಟಿರುವುದೇನು? ಇಷ್ಟು ದಿನ ಜಸ್ಟ್ ಭಾಗ್ಯ ಬದುಕನ್ನು ಹಾಳು ಮಾಡಬೇಕು ಅಂತಷ್ಟೇ ಯೋಚನೆ ಮಾಡಿದ ಶ್ರೇಷ್ಠ ಇವತ್ತು ಒಂದು ಶ್ರೀಮಂತರ ಫ್ಯಾಮಿಲಿಗೆ ಮದುವೆ ಆಗಿ ಹೋಗ್ಬಿಡ್ತಾಳೇನು, ಆದಿ ಅಂತ ಆದೀಶ್ವರನ ಮದುವೆ ಆಗ್ಬಿಡ್ತಾಳೇನು ಅನ್ನೋ ಒಂದೇ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ಇವತ್ತು ಭಾಗ್ಯ ಪ್ರಾಣವನ್ನೇ ತೆಗೆಯುವುದಕ್ಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಶ್ರೇಷ್ಠ ಮಾಡಿದ ಪ್ಲಾನ್ ವರ್ಕೌಟ್ ಆಗತ್ತಾ? ಇಲ್ಲಿ ಭಾಗ್ಯನ ಮೇಲ್ಗಡೆಯಿಂದ ತಳ್ಳೇ ಬಿಡ್ತಾಳ ಶ್ರೇಷ್ಠ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದೇಶ್ವರ ಇಬ್ಬರು ಕೂಡ ನಿಜವಾಗ್ಲೂ ಒಂದು ಒಳ್ಳೆ ಸ್ನೇಹ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಆದರೆ ಅವರ ಸ್ನೇಹದ ಬಗ್ಗೆ ಇಲ್ಲದಿರ್ತಕ್ಕಂಥ ಒಂದಷ್ಟು ಗಾಸಿಪ್ಗಳು ಕೂಡ ಕ್ರಿಯೇಟ್ ಆಗಿದೆ. ಅದಕ್ಕೆ ಒಂದಷ್ಟು ಒಗ್ಗರಣೆಯನ್ನು ಕೂಡ ಶ್ರೇಷ್ಠನೇ ಹಾಕಿದ್ದಾರೆ. ಈ ಒಂದು ವಿಷಯವನ್ನ ಆದೀಶ್ವರ್ಗೆ ಶ್ರೇಷ್ಠ ತಿಳಿಸಿದಾಗ ಇಲ್ಲಿ ಆದಿಯವರು ಭಾಗ್ಯದಿಂದ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೆ ಶುರು ಮಾಡ್ಕೋತಾರೆ. ಇದು ಭಾಗ್ಯಗೂ ಗೊತ್ತಾಗತ್ತೆ. ಬಟ್ ಭಾಗ್ಯಗೆ ಇಂಥ ಒಂದು ಗಾಸಿಪ್ ಕಾರಣದಿಂದ ಈ ರೀತಿ ಆಗಿದೆ ಅಂತ ಗೊತ್ತಾಗೋದಿಲ್ಲ. Because ಆ ಗಾಸಿಪ್ ವಿಷಯನೇ ಭಾಗ್ಯಗೆ ಗೊತ್ತಿರುವುದಿಲ್ಲ. ಆದರೂ ಕೂಡ ಕುಸುಮವರು ಬಂದು ಹೇಳಿದ ಮೇಲೆ ಆದೀಶ್ವರ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದನ್ನು ನಿಲ್ಲಿಸ್ತಾರೆ. ಇಲ್ಲಿ ಭಾಗ್ಯಗೊಂದು ಭಾಳ ಸಂಗಾತಿ ಬೇಕಾಗಿದೆ ಅನ್ನೋದು ಅವ್ರಿಗೆ ಅರ್ಥ ಆಗತ್ತೆ. ಅದೇ ಕಾರಣದಿಂದ ತಾಂಡವ್ ಬಗ್ಗೆ ವಿಚಾರ ಮಾಡಿ, ಅಂದರೆ ಭಾಗ್ಯ ಮೊದಲನೇ ಗಂಡನ ಬಗ್ಗೆ ವಿಚಾರ ಮಾಡಿ ಅವ್ರ ಜೊತೆ ಭಾಗ್ಯ ಮದುವೆ ಮತ್ತು ಮಗದೊಮ್ಮೆ ಮಾಡಿಸೋದು ಅಂತ ಯೋಚನೆ ಮಾಡ್ತಾರೆ. ಬಟ್ ಏನಾದರೂ ಅವ್ರು ಎರಡನೇ ಮದುವೆ ಆಗಿದ್ರೆ ಅನ್ನೋ ಒಂದು ವಿಷಯ ಕೂಡ ಶ್ರೇಷ್ಠ ಮುಖಾಂತರ ಆದೀಶ್ವರ್ ತಲೆಗೆ ಬರುತ್ತೆ. ಹಾಗಾಗಿ ಅದನ್ನು ಕೂಡ ಡ್ರಾಪ್ ಮಾಡ್ತಾರೆ. ಇದೆಲ್ಲದರ ನಡುವೆ ಪೂಜಾಗೆ ಆಕ್ಸಿಡೆಂಟ್ ಆಗುತ್ತೆ, ಮತ್ತು ಪೂಜಾ ರಿಕವರಿ ಆಗಿ ಬರ್ತಾರೆ. ಎಲ್ಲರೂ ಕೂಡ ಮೊದಲೇ ಪ್ಲಾನ್ ಮಾಡ್ಕೊಂಡ ಹಾಗೆ ಟ್ರಿಪ್ಗೆ ಕೂಡ ಹೊರಟಿದ್ದಾರೆ. ಆ ಒಂದು ಟ್ರಿಪ್ನಲ್ಲಿ ಹೇಗಾದರೂ ಮಾಡಿ ಭಾಗ್ಯ ಮತ್ತು ಆದೀಶ್ವರ್ನ ಒಂದು ಮಾಡಬೇಕು ಅಂತ ಹೇಳಿ ಕುಸುಮ ಅವರು ಯೋಚನೆ ಮಾಡಿದರೆ ಅಲ್ಲಿಗೆ ತಾಂಡವ್ ಶ್ರೇಷ್ಠ ಎಂಟ್ರಿ ಕೊಡ್ತಾರೆ. ಅಲ್ಲಿ ಶ್ರೇಷ್ಠ ಬರೋದು ತಾಂಡವ್ ಮತ್ತು ಭಾಗ್ಯ ಗಂಡ ಹೆಂಡತಿ ಅನ್ನೋ ವಿಷಯ ಆದೀಶ್ವರ್ಗೆ ಗೊತ್ತಾಗಬೇಕು. ಇದರಿಂದಾಗಿ ತಾಂಡವ್ನ ಆದಿ ದೂರ ಇಡಬೇಕು ಅಂತಕ್ಕಂಥ ಯೋಚನೆ ಆಗಿದೆ. ಬಟ್ ಇಲ್ಲಿ ಕುಸುಮ ಅವ್ರಿಗೆ ಇವರಿಬ್ರು ಬೇರೆ ಬಂದು ತಗ್ಲಾಕೊಂಡ್ರಲ್ಲ, ನಾನು ಭಾಗ್ಯನ ಆದಿನ ಒಂದು ಮಾಡಬೇಕು ಅಂದರೆ ಅಂತ ಹೇಳಿ ಅನ್ಕೋತಾರೆ. ಅದಕ್ಕೆ ಮತ್ತೊಂದು ಸೇರ್ಪಡೆ ಅನ್ನೋ ಹಾಗೆ ಸೌಂದರ್ಯ, ಅಂದರೆ ಆದೀಶ್ವರನ ಇಷ್ಟಪಡ್ತಿರೋ ಹುಡುಗಿ ಕೂಡ ಆ ಟ್ರಿಪ್ಪಲ್ಲಿ ಜಾಯಿನ್ ಆಗ್ತಾರೆ. ಇದೆಲ್ಲದರ ನಡುವೆ ಕೂಡ ಕುಸುಮ ಅವರು ಮೇಲುಗೈಯನ್ನು ಸಾಧಿಸ್ತಾರೆ. Because ಅವ್ರು ಅನ್ಕೊಂಡಾಗೆ ಆದಿ ಮತ್ತು ಭಾಗ್ಯನ ಜೊತೆಯಾಗಿ ಕೂರಿಸ್ತಾರೆ.
ಒಂದಷ್ಟು ಸಮಯವನ್ನ ಅವರು ಕಳೀಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಇದೇ ಒಂದು ಟ್ರಿಪ್ಪಿನ ಮಧ್ಯದಲ್ಲಿ ಆಗ್ತಕ್ಕಂಥ ಒಂದು ಘಟನೆಯಿಂದ ಕುಸುಮ ಅವರು ಆದಿಗೆ ತಾಂಡವೇ ನನ್ನ ಮಗ ಭಾಗ್ಯ ಗಂಡ ತಾಂಡವೇ ಭಾಗ್ಯಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ ಅನ್ನೋ ಎಲ್ಲ ವಿಷಯನೂ ಕೂಡ ರಿವೀಲ್ ಮಾಡಿಬಿಡ್ತಾರೆ. ಆದರೆ ಆ ತಾಂಡವ ಅದೃಷ್ಟ ಚೆನ್ನಾಗಿತ್ತು. Because Tandav ಯಾವುದೋ ಸಾರಿ ಆದೀಶ್ವರ್ ಯಾವುದೋ ಮೀಟಿಂಗಲ್ಲಿದ್ದರು, ಏರ್ಪಾಡ್ ಹಾಕ್ಕೊಂಡಿದ್ರು. ಆ ಒಂದು ಕಾರಣದಿಂದಾಗಿ ಇಲ್ಲಿ ಯಾವುದೇ ರೀತಿಯ ಸುಳಿವು ಕೂಡ ಆದೀಶ್ವರ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ತಾಂಡವ್ ಭಾಗ್ಯ ಸಂಬಂಧದ ಬಗ್ಗೆ ಆದೀಶ್ವರ್ಗೆ ತಿಳಿಯೋದಿಲ್ಲ. ತದನಂತರ ಎಲ್ಲರೂ ಕೂಡ ಆ ರೆಸಾರ್ಟಿಗೆ ಬರ್ತಾರೆ. ಆ ಒಂದು ರೆಸಾರ್ಟಿನಲ್ಲಿ ಕ್ಯಾಂಪ್ ಫೈರ್ ಎಲ್ಲವನ್ನ ಕೂಡ ಮಾಡ್ತಾರೆ. ಒಂದು ಸಮಯದಲ್ಲಿ ಆದೀಶ್ವರ್ನ ಲವ್ ಲೈಫಿನ ಕತೆ ಕೂಡ ಹೊರಗಡೆ ಬರುತ್ತೆ. ಅಣ್ಣನ ಮನಸ್ಸಲ್ಲಿ ತುಂಬಾ ನೋವಿದೆ ಅಂತ ಕೂಡ ಕಿಶನ್ ಹೇಳ್ತಾರೆ. ಈ ಕಡೆ ಭಾಗ್ಯ, ನನಗೆ ಆದಿಯವರು ಸಿಕ್ಕಿರ್ತಕ್ಕಂಥದ್ದು ತುಂಬಾ ಅದೃಷ್ಟ ಮಾಡಿದ್ದೀನಿ, ಅವ್ರು ನನಗೊಬ್ಬ ಒಳ್ಳೆ ಗುಡ್ ಫ್ರೆಂಡ್ ಅಂತ ಕೂಡ ಹೇಳ್ತಾರೆ. ಇದರ ನಡುವೆ ಶ್ರೇಷ್ಠ ಬಂದು ಆದೀಶ್ವರ್ ತಲೆಯಲ್ಲಿ ನಿಮ್ಮ ಮತ್ತೆ ಭಾಗ್ಯ ನಡುವಿನ ಸಂಬಂಧ ಏನಾದರೂ ಭಾಗ್ಯ ಗೊತ್ತಾದರೆ ಆಕೆ ತುಂಬಾನೇ ನೊಂದ್ಕೋತಾಳೆ ಅನ್ನೋ ವಿಷಯವನ್ನ ಮೊದಲೇ ಹೇಳಿರ್ತಾರೆ. ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಆದೀಶ್ವರ್. ಅದಕ್ಕೆ ಸರಿಯಾಗಿ ಭಾಗ್ಯ ಬಂದು, ನಿಜವಾಗ್ಲೂ ಇತ್ತೀಚೆಗೆ ನೀವು ಸ್ವಲ್ಪ ಬದಲಾಗಿದ್ದೀರಾ, ಯಾಕೆ ಈ ರೀತಿ ನಡ್ಕೋತಿದ್ದೀರಾ ಹೇಳಿ ಅಂತ ಕೇಳಿದಾಗ ಇಲ್ಲಿ ಆದೀಶ್ವರ್ ನನ್ನ ನಿಮ್ಮ ಬಗ್ಗೆ ಗಾಸಿಪ್ಗಳು ಹರಿದಾಡ್ತದೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ನಿಜವಾಗ್ಲೂ ಭಾಗ್ಯಗೆ ಶಾಕ್ ಕೊಡುತ್ತೆ. ಕೋಪ ಕೂಡ ಮಾಡಿಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಒಂದು ಸನ್ನಿವೇಶವನ್ನ ಗಮನಿಸಿದಂತಹ ಶ್ರೇಷ್ಠ ಆದೀಶ್ವರ್ ಹತ್ರ ಬಂದಿದ್ದ ಭಾಗ್ಯ ತುಂಬಾ ನೊಂದ್ಕೊಂಡಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ, ಅವರು ನಿಜವಾಗ್ಲೂ ಕೂಡ ಆಘಾತವಾಗಿದೆ. ಮಗದೊಮ್ಮೆ ನಿಮ್ಮನ್ನ ನೋಡ್ತಾ ಇದ್ರೆ ಅವ್ರಿಗೆ ಅದೇ ನೆನಪಾಗತ್ತೆ, ಹಾಗಾಗಿ ನೀವು ಈ ಟ್ರಿಪ್ಪಿಂದ ಹೋಗೋದೇ ಒಳ್ಳೇದು ಅಂದಾಗ ಆದೀಶ್ವರ್ ಕೂಡ ಅದೇ ಸರಿ ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ಶ್ರೇಷ್ಠ ಕೊನೆಗೂ ಆದೀಶ್ವರ್ ಮತ್ತೆ ಭಾಗ್ಯನ ನಾನು ದೂರ ಮಾಡಿದೆ ಅಂತ ಅನ್ಕೊಂಡಿದ್ದೆ, ನೆಮ್ಮದಿಯಾಗಿ ಮಲ್ಕೊಂಡ್ರೆ ಇಲ್ಲಿ ಬೆಳಗ್ಗೆ ಆಗ್ತಿದ್ದಾಗೆ ಎಲ್ಲೂ ಆದೀಶ್ವರು ಕಾಣಿಸ್ತಿಲ್ಲ, ಭಾಗ್ಯನೂ ಕಾಣಿಸ್ತಿಲ್ಲ. ಈ ಕಡೆ ಶ್ರೇಷ್ಠ ಅನ್ಕೋತಾಳೆ ನನ್ನ ಮಾತನ್ನ ನಂಬಿ ಆದೀಶ್ವರು ಹೊರಟ್ಬಿಟ್ಟಿದ್ದಾರೆ ಅಂತ. ಬಟ್ ಕ್ಷಣ ಮಾತ್ರದಲ್ಲಿ ಆ ಒಂದು ಕನಸು, ಆ ಒಂದು ಆಸೆ ಪಟ್ಟಂತಹ ಒಂದು ವಿಷಯ ನನಸಾಯ್ತು ಅಂತ ಅನ್ಕೊಂಡಂತಹ ವಿಷಯ ಅಲ್ಲೇ ನುಚ್ಚುನೂರಾಗ್ಬಿಡುತ್ತೆ ಶ್ರೇಷ್ಠ ಅದು. ಯಾಕಂದ್ರೆ ಎದುರುಗಡೆನೆ ಆದಿ ಮತ್ತೆ ಭಾಗ್ಯ ಜೊತೆ ಜೊತೆಯಾಗಿ ಮಾತನಾಡ್ಕೊಂಡು ನಕ್ನಗ್ತಾ ಬರ್ತಿದ್ದಾರೆ. ಏನಪ್ಪಾ ಇದು ಅಂತ ಶ್ರೇಷ್ಠ ಅನ್ಕೋತಾಳೆ. ನಂತರ ನಾವಿಬ್ರು ವಾಕಿಂಗ್ ಹೋಗಿದ್ವಿ ಹೀಗೆ ಮಾತಾಡ್ಕೊಂಡು ಅಂತ ಹೇಳ್ತಾರೆ. ಮನೆಯವರೆಲ್ಲ ಗಾಬರಿ ಆಗಿದ್ರಿಂದ ಎಲ್ರಿಗೂ ಕೂಡ ಒಂದು ಫ್ಲವರ್ ಕೊಟ್ಟು ಭಾಗ್ಯ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ಆದೀಶ್ವರ್, ನಾನು ಒಂದಷ್ಟು ಸ್ಥಳಗಳನ್ನು ಲಿಸ್ಟ್ ಮಾಡ್ಕೊಡಿದ್ದೀನಿ, ಎಲ್ಲರೂ ಕೂಡ ರೆಡಿ ಆಗ್ಬನ್ನಿ ಹೋಗೋಣ ಅಂತ ಹೇಳ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಆದಿಯನ್ನೇ ಗಮನಿಸ್ತಿರ್ತಾಳೆ. ಆಗ ಆದಿ ಬಂದಿದೆ, ನಿಮಗೆ ಡೌಟ್ ಬರ್ತದೆ ಅಲ್ವಾ, ಏನಪ್ಪಾ ಇದು ಆದಿ ಹೋಗಿಲ್ಲ ಅಂತ. ನಾನು ನೆನ್ನೆ ಹೋಗಬೇಕು ಅಂತಾನೆ ಅಂದ್ಕೊಂಡೆ, ಸ್ವಲ್ಪ ಗೊಂದಲದಲ್ಲಿದೆ ಹೋಗೋದೋ ಬೇಡವೋ ಅಂತ. ಆಗ ಭಾಗ್ಯ ಅವರು ಬಂದಿದ್ದೆ, ನನಗೆ ಕೋಪ ಇರೋದು ನೀವು ಈ ರೀತಿ ಅಂದ್ಕೊಂಡು ನನ್ನ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ರ ಅಲ್ವಾ, ಅದಕ್ಕೋಸ್ಕರ ಬೇರೆಯವ್ರು ನಾಲ್ಕು ಜನ ಮಾತಾಡ್ಕೋತಾರೆ ಅಂದರೆ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ನಿಮ್ಮ ಸ್ನೇಹ ಸಂಬಂಧ ಎಂಥದ್ದು ಅನ್ನೋದು ನಮ್ಮಿಬ್ರಿಗೂ ಕೂಡ ಗೊತ್ತದ. ನಿಜವಾಗ್ಲೂ ನಗ್ದಿರೋ ನಾನು ನಗೋಕೆ ಶುರು ಮಾಡಿದೆ. ನನ್ನ ಮನಸ್ಸಲ್ಲಿ ಸ್ನೇಹಕ್ಕೆ ಜಾಗ ಇರಲಿಲ್ಲ, ಅಂಥದ್ರಲ್ಲಿ ನಿಮಗೆ ಸ್ನೇಹದ ಒಂದು ಜಾಗವನ್ನು ಕೊಟ್ಟೆ. ನಿಜವಾಗ್ಲೂ ನೀವು ನನ್ನ ಲೈಫಲ್ಲಿ ಇಂಪಾರ್ಟೆಂಟ್ ಸ್ಥಾನವನ್ನು ಗಳಿಸ್ಕೊಂಡಿದ್ರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಯವ್ರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬೊಬ್ರಿಗೂ ಕೂಡ ತುಂಬ ಅಂದರೆ ತುಂಬ ಹತ್ತಿರ ಆಗಿದ್ದಾರೆ. ಅದೇ ಕಾರಣಕ್ಕೆ ನಾನು ನಿಮ್ಮ ಜೊತೆ ಯಾವುದೇ ಕಾರಣಕ್ಕೂ ಫ್ರೆಂಡ್ಶಿಪ್ಪನ್ನು ಬಿಡುವುದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ನನಗೂ ನಿಮಗೂ ಏನೇ ಒಂದು ಜಗಳ ಬಂದು ಬೇರೆ ಆಗಬೇಕು ಅಂತ ಅಂದ್ಕೊಂಡ್ರು ನಮ್ಮ ಮನೆಯವರ ಕಾರಣಕ್ಕೋಸ್ಕರನಾದರೂ ನಾನು ನಿಮ್ಮ ಜೊತೆ ಚೆನ್ನಾಗಿದ್ದೇ ಇರ್ತೀನಿ, ಸ್ನೇಹವನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಾರೆ. ಇದರಿಂದ ಆದೀಶ್ವರ್ಗೂ ಕೂಡ ಖುಷಿ ಆಗುತ್ತೆ. ಬಟ್ ಈ ಒಂದು ವಿಷಯವನ್ನ ಶ್ರೇಷ್ಠ ಹತ್ರ ಆದಿ ಹೇಳಿ ಹೋಗ್ತಿದ್ದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಆದಿ ಒಂದಾಗಬಾರ್ದು, ಇಲ್ಲ ಈ ಭಾಗ್ಯನ ಯಾರು ಬೇಕಿದ್ರು ಮದುವೆ ಆಗಲಿ, ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಈ ಭಾಗ್ಯ ಆದಿ ಜೊತೆ ಕ್ಲೋಸ್ ಆದರೆ ಸಹಿಸೋಕ್ಕಾಗ್ತಿಲ್ಲ, ಅಂಥದ್ರಲ್ಲಿ ಅಂಥ ಶ್ರೀಮಂತ ಆದಿಯನ್ನ ಮದುವೆ ಆದರೆ ಹೇಗೆ, ಇಲ್ಲ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗಬಾರ್ದು ಅಂತ ಶ್ರೇಷ್ಠ ಯೋಚನೆ ಮಾಡಿದ್ರೆ ಅಲ್ಲಿಗೆ ಕುಸುಮ ಅವ್ರು ಬಂದಿದ್ದ, ನನಗೆ ಗೊತ್ತಿದೆ ಶ್ರೇಷ್ಠ, ನೀನು ಆದಿ ಮತ್ತೆ ಭಾಗ್ಯನ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ಯಾ ಅಲ್ವಾ, ಖಂಡಿತವಾಗ್ಲೂ ನೀನು ಏನೇ ಪ್ಲಾನ್ ಮಾಡಿದ್ರು ಕೂಡ ಅದು ವರ್ಕೌಟ್ ಆಗೋದಿಲ್ಲ, ನೋಡ್ತಾ ಇರು ಆದಿ ಮತ್ತೆ ಭಾಗ್ಯನ ನಾನು ಹೇಗೆ ಒಂದು ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಹಾಗೆ ಕುಸುಮ ಅವರು ಚಾಲೆಂಜ್ ಹಾಕಿದ್ದಾರೆ. ತದನಂತರ ಎಲ್ಲರೂ ಕೂಡ ಆ ಒಂದು ಆದೀಶ್ವರ್ ಕರ್ಕೊಂಡು ಹೋಗಿರೋ ಜಾಗಕ್ಕೆ ಹೋಗಿದ್ದಾರೆ. ತುಂಬ ಚೆನ್ನಾಗಿದೆ. ಅಲ್ಲೂ ಕೂಡ ಕುಸುಮವರು ಆದಿ ಮತ್ತೆ ಭಾಗ್ಯ ಜೊತೆಲಿರುವ ಹಾಗೆ ನೋಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠಾಗೆ ಅದು ಯಾವುದನ್ನ ಕೂಡ ಸಹಿಸೋಕೆ ಆಗ್ತಿಲ್ಲ. ಈ ಕಡೆ ತಾಂಡವ್ ಖುಷಿ ಖುಷಿಯಾಗಿರೋ ಶ್ರೇಷ್ಠ ಟ್ರಿಪ್ಪಿಗೆ ಬಂದಿದ್ದೀವಿ, ಈ ರೀತಿ ಯಾಕಿದೆಯಾ ಅಂದ್ರೂ ಕೂಡ ಇಲ್ಲಿ ಶ್ರೇಷ್ಠಾಗೆ ಆದಿ ಭಾಗ್ಯನ ದೂರ ಮಾಡೋದು ಬಿಟ್ಟು ಬೇರೆ ಏನು ಯೋಚನೆ ಕಾಡ್ತಿಲ್ಲ. ಇಬ್ರು ಕೂಡ ಒಂದು ಬೆಟ್ಟದ ತುದಿಗೆ ಹೋಗಿ ಅಲ್ಲಿ ಆ ಒಂದು ನೇಚರನ್ನ ನೋಡ್ತಿರ್ತಾರೆ. ಆ ಟೈಮ್ಗೆ ಶ್ರೇಷ್ಠ ಕೂಡ ಹೋಗಿ ಭಾಗ್ಯ ಜೊತೆ ನಂದೊಂದು ಫೋಟೋ ತಕ್ಕೊಡಿ ಆದಿ ಅವರೇ ಅಂದು ಫೋಟೋ ತೆಗೆಸ್ಕೋತಾಳೆ. ನಂತರ ಆದಿ ಹೋದ್ಮೇಲೆ ಈ ಕಡೆ ಭಾಗ್ಯ ಕೂಡ ಈ ಫೋಟೋನ ಅಪ್ಲೋಡ್ ಮಾಡಬೇಡ ಅಂತ ಹೋಗ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ಶ್ರೇಷ್ಠಗೆ ಇರೋ ಕೋಪಕ್ಕೆ ಭಾಗ್ಯನ ಇಲ್ಲಿಂದ ತಳ್ಳಿಬಿಡ್ಬೇಕು ಅನ್ಸುತ್ತೆ. ಅದೇ ಕಾರಣಕ್ಕೆ ಶ್ರೇಷ್ಠ ಭಾಗ್ಯ ಅಂತ ಚೀರ್ಕೋತಾಳೆ. ಆಗ ಹೋಗ್ತಿದ್ದಂಥ ಭಾಗ್ಯ ತಿರುಗಿ ನೋಡ್ತಾರೆ, ಶ್ರೇಷ್ಠ ಕಾಣಿಸ್ತಿಲ್ಲ, ಏನಾಯ್ತಪ್ಪ ಶ್ರೇಷ್ಠಗೆ ಅಂತ ಗಾಬರಿಯಾಗಿ ಬಂದು ಬಗ್ಗಿ ನೋಡ್ತಿದ್ದಾರೆ. ಆಗ ಹಿಂದೆ ಬಂದು ಶ್ರೇಷ್ಠ ಭಾಗ್ಯನ ದಬ್ಬೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಬೆಟ್ಟದ ಮೇಲಿಂದ ಪ್ರಪಾತಕ್ಕೆ ತಳ್ಳಿಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಭಾಗ್ಯ ಪರಿಸ್ಥಿತಿ ಚಿಂತಾಜನಕವಾಗತ್ತಾ ಅಥವಾ ಆಪದ್ ಬಾಂಧವರಾಗಿ ಇನ್ನೇನು ತಳ್ಳಬೇಕು ಶ್ರೇಷ್ಠ ಭಾಗ್ಯನ ಅನ್ನೋದ್ರ ಒಳಗಡೆ ಮಗದೊಮ್ಮೆ ಆದಿ ಎಂಚಿ ಕೊಟ್ಟು ಭಾಗ್ಯನ ಕಾಪಾಡ್ತಾರ. ಏನಾಗತ್ತೆ?